ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ರಾಜ್ಯದಲ್ಲಿ ಇತ್ತೀಚೆಗೆ ಮನೆ ಖರೀದಿಸುವುದು ಅಥವಾ ಪ್ಲಾಟ್ ಖರೀದಿಸುವುದು ಹಣ ಇದ್ರೂ ಕೂಡ ತುಂಬ ಕಷ್ಟವಾಗ್ತಾ ಇದೆ. ಯಾಕಂದರೆ ದಿನದಿಂದ ದಿನಕ್ಕೆ ರಿಯಲ್ ಎಸ್ಟೇಟ್ ಆಸ್ತಿಗಳ ವ್ಯಾಪಾರ ವ್ಯವಹಾರ ತುಂಬ ದುಬಾರಿಯಾಗ್ತಾ ಇದೆ. ಜೀವನ ಪರ್ಯಂತ ಕಷ್ಟಪಟ್ಟು ದುಡಿದ ಹಣದಿಂದ ಒಂದು ಮನೆಯನ್ನು ಖರೀದಿಸಬೇಕು ಅಂತ ಅಂದುಕೊಳ್ಳೋದು ಸಾಕಷ್ಟು ಜನರ ಕನಸಾಗಿದೆ. ಅಷ್ಟು ಹಣ ಕೊಟ್ಟು ಕೊನೆಗೂ ಮನೆ ಖರೀದಿ ಮಾಡಿದ ಮೇಲೆ ಬಹಳಷ್ಟು ಜನರಿಗೆ ಮೋಸ ಹೋಗಿರೋದು ಕಂಡು ಬಂದಿದೆ. ವರ್ಷಾನುಗಟ್ಟಲೆ ಅಲೆದಾಟ ಮಾಡಬೇಕಾಗುತ್ತದೆ. ಆದರೂ ಕೊನೆಯಲ್ಲಿ ನ್ಯಾಯ ಸಿಕ್ಕರೂ ಸಿಗಬಹುದು, ಇಲ್ಲದೇ ಇದ್ರೂ ಇರಬಹುದು. ಖರೀದಿಸುವ ಮುನ್ನವೇ ಬಹಳ ಜಾಗರೂಕರಾಗಿ, ಜಾಗೃತರಾಗಿ ಮತ್ತು ಎಚ್ಚರಿಕೆಯಿಂದ ಖರೀದಿ ಮಾಡಿದರೆ ಯಾವುದೇ ಮೋಸ ಹೋಗೋ ಸಾಧ್ಯತೆ ಇರಲ್ಲ. ಏಕವ್ಯಕ್ತಿ ಮಾಲೀಕನು ತನ್ನ ಪ್ಲಾಟ್ ಮನೆಯನ್ನ ಒಬ್ಬ ವ್ಯಕ್ತಿಗಿಂತ ಅಧಿಕ ಜನರಿಗೆ ಮಾರಾಟ ಮಾಡಿರೋದನ್ನು ಸಹ ನೋಡಿದ್ದೇವೆ. ಒಂದೇ ಆಸ್ತಿಯನ್ನ ವಿವಿಧ ಜನರಿಗೆ ಮಾರಾಟ ಮಾಡಿ ಮಾಲೀಕನು ಮೋಸ ಮಾಡಿರುವ ಘಟನೆಗಳು ರಾಜ್ಯದಲ್ಲಿ ಹೆಚ್ಚುತ್ತಿವೆ. ಇಂತಹ ಎಲ್ಲ ಮೋಸ ವಂಚನೆಗಳನ್ನು ತಡೆಗಟ್ಟುವುದಕ್ಕೆ ರಾಜ್ಯ ಕಂದಾಯ ಇಲಾಖೆ ಮತ್ತು ನೋಂದಣಿ ಮುದ್ರಾಂಕ ಇಲಾಖೆಯಿಂದ ಎಲ್ಲ ಸಾರ್ವಜನಿಕರಿಗೆ ಯಾವುದೇ ಆಸ್ತಿ ಮಾರಾಟ ಅಥವಾ ಖರೀದಿಗೆ, ಅದರಲ್ಲೂ ವಿಶೇಷವಾಗಿ ಮನೆ ಖರೀದಿಗೆ ಯಾವೆಲ್ಲ ದಾಖಲೆಗಳನ್ನು ಕಡ್ಡಾಯವಾಗಿ ಪರಿಶೀಲಿಸಬೇಕು ಹಾಗೂ ಇತ್ತೀಚೆಗೆ ರಾಜ್ಯ ಕಂದಾಯ ಇಲಾಖೆ ಹಾಗೂ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯು ಕಡ್ಡಾಯಗೊಳಿಸಿರುವ ಆರು ದಾಖಲೆಗಳು ಯಾವುವು ಎನ್ನುವ ಕಂಪ್ಲೀಟ್ ಡೀಟೇಲ್ಸನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ಮತ್ತು ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆಯು ಈ ದಾಖಲೆಗಳನ್ನು ಪರಿಶೀಲಿಸುವವರು ಯಾವುದೇ ರೀತಿಯಾಗಿ ಮೋಸ ಹೋಗುವ ಸಾಧ್ಯತೆ ಇರುವುದಿಲ್ಲ ಎಂದು ಅಧಿಕೃತವಾಗಿ ತಿಳಿಸಿದ್ದು, ಪ್ರತಿಯೊಬ್ಬ ಸಾರ್ವಜನಿಕರು ಹಾಗೂ ಮನೆ ಮಾಲೀಕರು ಕಡ್ಡಾಯವಾಗಿ ತಿಳಿದುಕೊಳ್ಳಲೇಬೇಕು. ಇಡೀ ರಾಜ್ಯದಲ್ಲಿ ಸಾಕಷ್ಟು ಜನರಿಗೆ ಇರೋಕೆ ಸ್ವಂತ ಸೂರು ಇಲ್ಲದೆ ಸಾಕಷ್ಟು ಜನ ಬಾಡಿಗೆ ಮನೆಯಲ್ಲಿ ಜೀವನ ಪರ್ಯಂತ ವಾಸ ಮಾಡ್ತಿರ್ತಾರೆ. ಕೊನೆಗೆ ಜೀವನ ಪರ್ಯಂತ ದುಡಿದ ಮತ್ತು ಕೂಡಿಟ್ಟ ಹಣದಿಂದ ಒಂದು ಚಿಕ್ಕದಾದ ಮನೆ ಖರೀದಿ ಮಾಡುವವರು ಸಾಕಷ್ಟು ಜನ ಇದ್ದಾರೆ. ಇಂತಹ ಬಡವರಿಗೂ ಮತ್ತು ಮನೆ ಖರೀದಿ ಮಾಡುವವರಿಗೆ ಯಾವುದೇ ರೀತಿಯಾಗಿ ಮೋಸಹೋಗಬಾರದು ಎನ್ನುವ ಉದ್ದೇಶಕ್ಕಾಗಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಹಾಗೂ ರಾಜ್ಯ ಕಂದಾಯ ಇಲಾಖೆ ಈ ಆರು ದಾಖಲೆಗಳನ್ನು ಕಡ್ಡಾಯಗೊಳಿಸಲಾಗಿದೆ. ನೀವು ಕೂಡ ಸ್ವಂತ ಮನೆ ಹೊಂದಿರುವಂಥ ಮಾಲೀಕರಾಗಿದ್ದರೆ ಅಥವಾ ಹೊಸ ಮನೆ ಖರೀದಿ ಮಾಡಲು ಬಯಸ್ತಾ ಇದ್ದರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಮನೆ ಖರೀದಿಸುವಾಗ ನೀವು ಯಾವ ದಾಖಲೆಗಳನ್ನು ನೋಡಿಕೊಳ್ಬೇಕು ಎಂದು ನಾವು ನಿಮಗೆ ಹೇಳ್ತೀವಿ ಹೇಳಿ. ಮೊದಲನೆಯದಾಗಿ ಮಾರಾಟ ಒಪ್ಪಂದ. ಈ ದಾಖಲೆಯು ನಿಯಮಗಳು ಮತ್ತು ನಿಬಂಧನೆಗಳು, ಸ್ವಾಧೀನದ ದಿನಾಂಕ, ಪಾವತಿ ಯೋಜನೆ, ವಿಶೇಷ ಗುಣಗಳು, ಸಾಮಾನ್ಯ ಪ್ರದೇಶಗಳು ಮತ್ತು ಸೌಲಭ್ಯಗಳ ಬಗ್ಗೆ ವಿವರಗಳು ಮುಂತಾದ ಆಸ್ತಿಯ ಬಗ್ಗೆ ಎಲ್ಲ ರೀತಿಯ ಮಾಹಿತಿಯನ್ನು ನೀಡಲಾಗಿದೆ. ಒಪ್ಪಂದವು ಡೆವಲಪ್ ನಿರ್ಮಾಣಕ್ಕೆ ಜವಾಬ್ದಾರರು ಏನ್ ಮಾಡ್ತಾ ಇದ್ದಾರೆ, ಆಸ್ತಿ ಖರೀದಿಸಲು ಮತ್ತು ಗೃಹ ಸಾಲ ಪಡೆಯಲು ಈ ದಾಖಲೆಯನ್ನು ಸಲ್ಲಿಸಿ. ಇನ್ನು ನೋಂದಣಿ ಪ್ರಮಾಣಪತ್ರ ರಿಯಲ್ ಎಸ್ಟೇಟ್ ನಿಯಂತ್ರಣ ಮತ್ತು ಅಭಿವೃದ್ಧಿ ಕಾಯ್ದೆ ಎರಡು ಸಾವಿರದ ಹದಿನಾರರ ಜಾರಿಗೆ ಬಂದ ನಂತರ ನಿರ್ಮಾಣ ಹಂತದಲ್ಲಿರುವ ಪ್ರತಿಯೊಂದು ಯೋಜನೆ ಆಯಾ ರಾಜ್ಯದ ರಿಯಲ್ ಎಸ್ಟೇಟ್ ನಿಯಂತ್ರಣ ಪ್ರಾಧಿಕಾರದಲ್ಲಿ ಕಡ್ಡಾಯವಾಗಿ ನೋಂದಣಿ ಅಗತ್ಯವಿದೆ. ನಿರ್ಮಾಣ ಹಂತದಲ್ಲಿರುವ ಯೋಜನೆಯನ್ನು ನೋಂದಾಯಿಸುವಾಗ ನಿರ್ಮಾಣ ಹಂತದಲ್ಲಿರುವ ಯೋಜನೆಗೆ ಸಂಬಂಧಿಸಿದ ಹಲವಾರು ದಾಖಲೆಗಳು ಮತ್ತು ವಿವರಗಳನ್ನು ಮಾಹಿತಿಯನ್ನು ಸಲ್ಲಿಸಬೇಕು ಮತ್ತು ಅಪ್ಲೋಡ್ ಮಾಡಬೇಕು. ಸ್ವಾಧೀನ ಪ್ರಮಾಣ ಪತ್ರ ಸಹಿ ಮಾಡುವ ಮೊದಲು ಪರಿಶೀಲಿಸಬೇಕಾದ ಪ್ರಮುಖ ದಾಖಲೆ ಎಂದರೆ ಸ್ವಾಧೀನ ಪ್ರಮಾಣ ಪತ್ರ ಒ ಸಿ. ಇದು ಪ್ರಾಧಿಕಾರವು ನೀಡುತ್ತದೆ. ಪ್ರಮಾಣಪತ್ರವನ್ನು ಹೊಂದಿದ್ದು ಘಟಕವು ಸಂಬಂಧಿತ ಯೋಜನಾ ಪ್ರಾಧಿಕಾರದಿಂದ ಸ್ವಾಧೀನಪಡಿಸಿಕೊಳ್ಳಲು ಕಾನೂನುಬದ್ಧವಾಗಿ ಅನುಮತಿಸಲಾಗಿದೆ ಎಂದು ಹೇಳುತ್ತೆ. ಯೋಜನೆಯ ಒಂದು ಭಾಗಕ್ಕೆ ಅಂತಹ ಪ್ರಮಾಣಪತ್ರವನ್ನು ನೀಡಬಹುದು ಮತ್ತು ಆದ್ದರಿಂದ ಸ್ವಾಧೀನಪಡಿಸಿಕೊಳ್ಳಲು ಪ್ರಸ್ತಾಪಿಸಲಾಗಿದೆ. ಪ್ಲಾಟ್ ಅಂತಹ ಪ್ರಮಾಣಪತ್ರದ ಅಡಿಯಲ್ಲಿ ಬರುತ್ತದೆ ಎಂದು ಖರೀದಿದಾರರು ಖಚಿತಪಡಿಸಿಕೊಳ್ಳಬೇಕು. ಪ್ರಮಾಣಪತ್ರ ಆಸ್ತಿಯು ಅದರ ಶೀರ್ಷಿಕೆಯ ಬಗ್ಗೆ ಯಾವುದೇ ರೀತಿಯ ವಿವಾದದಿಂದ ಮುಕ್ತವಾಗಿದೆ ಮತ್ತು ಖರೀದಿದಾರನು ಖರೀದಿಸಲು ಬಯಸುವ ಸಾಲ ಯಾವುದು ಅಥವಾ ಅಡಮಾನವಿಲ್ಲ ಎಂದು ಖಚಿತಪಡಿಸಿಕೊಳ್ಳಬೇಕು. ಈ ಪ್ರಮಾಣಪತ್ರವು ಸಹಾಯ ಮಾಡುತ್ತದೆ. ಮಾಲೀಕತ್ವ ಪ್ರಮಾಣಪತ್ರ ಸೂಕ್ತ ಅನುಭವ ಹೊಂದಿರುವ ವಕೀಲರು ನಿರ್ಮಿಸುವ ಉದ್ದೇಶಿಸಿರುವ ಭೂಮಿಯ ಮಾಲೀಕತ್ವದ ದಾಖಲೆಗಳನ್ನು ಪರಿಶೀಲಿಸಿದ ನಂತರ ಅಂತಹ ಭೂಮಿಯು ಯಾವುದೇ ಅಡೆತಡೆಯಿಲ್ಲದೆ ಮಾಲೀಕತ್ವವನ್ನು ಹೊಂದಿದೆ. ಸ್ಥಳೀಯ ಪ್ರಾಧಿಕಾರದಿಂದ ಎನ್ ಒ ಸಿಯನ್ನು ಪಡ್ಕೋಬೇಕು. No objection certificate N O C ಬಿಲ್ಡರ್ನಿಂದ plot ಖರೀದಿಸಿದ ಪ್ರಮುಖ ದಾಖಲೆಗಳು. ಯಾಕೆಂದರೆ ಯೋಜನೆ ಅಥವಾ ಕಟ್ಟಡವು ಅಧಿಕಾರಿಗಳಿಂದ ಅನುಮೋದಿಸಿದ ಮತ್ತು ಯಾವುದೇ ಆಕ್ಷೇಪಣೆಗಳಿಲ್ಲ ಎಂದು ತೋರಿಸಲಾಗಿದೆ. ಪುರಾವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ದೇಶದ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿರುವ ಭಾರತೀಯ ಸ್ಟೇಟ್ ಬ್ಯಾಂಕ್ ಆಫ್ ತನ್ನ ಎಲ್ಲ ಗ್ರಾಹಕರಿಗೆ ಹೊಸ ರೂಲ್ಸ್ಗಳನ್ನು ಜಾರಿಗೊಳಿಸಿವೆ. ಈ ಎಸ್ ಬಿ ಐ ಬ್ಯಾಂಕ್ನ ಅಕೌಂಟ್ ಇದ್ದವರು ಈ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ಇತ್ತೀಚೆಗೆ ಭಾರತೀಯ ಸ್ಟೇಟ್ ಬ್ಯಾಂಕ್ ತನ್ನ ಗ್ರಾಹಕರ ಸುರಕ್ಷತೆಯ ದೃಷ್ಟಿಯಿಂದ ಮೇಲಿಂದ ಮೇಲೆ ಹೊಸ ಹೊಸ ರೂಲ್ಸ್ಗಳನ್ನು ಜಾರಿಗೊಳಿಸ್ತಾ ಇದೆ. ಈ ಬ್ಯಾಂಕ್ ಅಕೌಂಟ್ ಇದ್ದವರು ಹಾಗೂ ಎ ಟಿ ಎಂ ಕಾರ್ಡ್ ಇದ್ದವರು ಹಾಗೂ ಫೋನ್ಪೇ, ಗೂಗಲ್ ಪೇ ಅಥವಾ ಪೇಟಿಎಂ ಹೀಗೆ ಯಾವುದೇ ರೀತಿಯ ಯು ಪಿ ಐ ಸೇವೆಗಳನ್ನು ಹೊಂದಿದ್ದವರಿಗೆ ಮತ್ತು ಸಾಮಾನ್ಯ ಬ್ಯಾಂಕ್ ಅಕೌಂಟ್ ಇದ್ದವರಿಗೆ ಭಾರತೀಯ ಸ್ಟೇಟ್ ಬ್ಯಾಂಕ್ ಹೊಸ ರೂಲ್ಸ್ ಜಾರಿಗೊಳಿಸಿದೆ. ಹಾಗೂ ಈ ಬ್ಯಾಂಕ್ನ ಗ್ರಾಹಕರಿಗೆ ಮುಖ್ಯ ಸೂಚನೆಗಳನ್ನು ಕೂಡ ನೀಡಲಾಗಿದೆ. ಗ್ರಾಹಕರಿಗೆ ತಮಗೆ ಅರಿವಿಲ್ಲದೆ ಬ್ಯಾಂಕ್ನ ಖಾತೆಯಿಂದ ಹಣವು ಕಟ್ಟಾಗುತ್ತಾ ಇರುತ್ತೆ. ಇನ್ನೂರು ಅಥವಾ ಮುನ್ನೂರು ಅಥವಾ ಇಪ್ಪತ್ತಾರು ಅಥವಾ ಇನ್ನೂರ ಮೂವತ್ತಾರು ಹೀಗೆ ಆವಾಗವಾಗ ಹಣ ಕಟ್ಟಾಗಿರುವ ಎಸ್ ಎಂ ಎಸ್ಗಳು ನಮ್ಮ ಮೊಬೈಲ್ಗೆ ಬರುತ್ತವೆ. ಆದರೆ ಬ್ಯಾಂಕುಗಳು ಈ ಹಣ ಯಾವುದಕ್ಕೆ ಕಟ್ ಮಾಡ್ತಾ ಇವೆ ಹಾಗೂ ಯಾವುದಕ್ಕೆ ಈ ರೀತಿಯಾಗಿ ಹಣವನ್ನು ಕಟ್ ಮಾಡ್ಕೋತಾರೆ ಅನ್ನೋದನ್ನು ಈ ಬಗ್ಗೆ ಬ್ಯಾಂಕ್ ಗ್ರಾಹಕರಿಗೆ ಸೂಚನೆಯನ್ನು ಕೂಡ ನೀಡಿದೆ. ಒಟ್ಟಿನಲ್ಲಿ ಈ ಬ್ಯಾಂಕ್ನ ಗ್ರಾಹಕರಾಗಿದ್ದರೆ ಅಥವಾ ನಿಮ್ಮ ಮನೆಯಲ್ಲಿ S B I bank account ಇದ್ದವರಾಗಿದ್ದರೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ವಿಡಿಯೋನ ತಪ್ಪದೇ ಕೊನೆವರೆಗೂ ಕಂಪ್ಲೀಟ್ ಆಗಿ ನೋಡಿ.
ಎಸ್ಬಿಐ ಗ್ರಾಹಕರಿಗೆ A T M, debit card, online ಪಾವತಿಗಳು ಮತ್ತು ಮೊಬೈಲ್ ಬ್ಯಾಂಕಿಂಗ್ ಮೂಲಕ ಹೆಚ್ಚಿನ ಸುಲಭವನ್ನು ನೀಡುತ್ತವೆ. ಯಾವುದೇ ಇತರ ಬ್ಯಾಂಕ್ಗಳಂತೆಯೇ ಎಸ್ಬಿಐ ತನ್ನ ಗ್ರಾಹಕರಿಗೆ ಎಟಿಎಂ ಕಾರ್ಡ್ಗಳೆಂದು ಡೆಬಿಟ್ ಕಾರ್ಡ್ಗಳನ್ನು ಸಹ ಒದಗಿಸುತ್ತದೆ. ಎಟಿಎಂ ಕಾರ್ಡ್ ಬಳಕೆದಾರರಿಗೆ ಎಟಿಎಂಗಳಿಂದ ಹಣವನ್ನು ಹಿಂಪಡೆಯಲು ಮತ್ತು ಶಾಪಿಂಗ್ಗಾಗಿ ಆನ್ಲೈನ್ ಪಾವತಿಗಳನ್ನು ಮಾಡಲು ಅನುಕೂಲ ಕೂಡ ಮಾಡಿಕೊಟ್ಟಿದೆ. ನೀವು ಎಂದಾದರೂ ನಿಮ್ಮ ಎಸ್ಬಿಐ ಪಾಸ್ಬುಕ್ಕನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದ್ದೀರಾ? ನಿಮ್ಮ ಪಾಸ್ಬುಕ್ನಲ್ಲಿ ನಮೂದುಗಳನ್ನು ನಿಮ್ಮ ಪರಿಶೀಲಿಸಿದಾಗ ಅಥವಾ ಕಾಲಕಾಲಕ್ಕೆ ಬ್ಯಾಂಕಿಂಗ್ನಿಂದ ಸ್ವೀಕರಿಸಿದ ಸಂದೇಶವನ್ನು ಪರಿಶೀಲಿಸಿದಾಗ ನೀವು ಅಂತಹ ಯಾವುದೇ ವಹಿವಾಟುಗಳನ್ನು ಮಾಡದೆಯೇ ಬ್ಯಾಂಕ್ ನಿಮ್ಮ ಬ್ಯಾಂಕ್ ಖಾತೆಯಿಂದ ಇನ್ನೂರ ಮೂವತ್ತಾರು ಡೆಬಿಟ್ ಮಾಡಿದೆ ಎಂದು ಬರುತ್ತದೆ. ನೀವು ಬಳಸಿರುವಂತಹ ಡೆಬಿಟ್ ಅಥವಾ ಎಟಿಎಂ ಕಾರ್ಡ್ಗಾಗಿ ವಾರ್ಷಿಕ ನಿರ್ವಹಣೆ ಸೇವಾ ಶುಲ್ಕ ಅಡಿಯಲ್ಲಿ ನಿಮ್ಮ ಖಾತೆಯಿಂದ ಹಣವನ್ನು ಕಡಿತಗೊಳಿಸಲಾಗಿದೆ. ಎಸ್ಬಿಐ ತನ್ನ ಗ್ರಾಹಕರಿಗೆ ವಿವಿಧ ಡೆಬಿಟ್ ಕಾರ್ಡ್ಗಳನ್ನು ಒದಗಿಸುತ್ತದೆ. ಹೆಚ್ಚಿನವು ಕ್ಲಾಸಿಕ್, ಸಿಲ್ವರ್, ಗ್ಲೋಬಲ್ ಅಥವಾ ಕಾಂಟ್ಯಾಕ್ಟ್ಲೆಸ್ ಕಾರ್ಡ್ಗಳಾಗಿವೆ. ಈ ಕಾರ್ಡ್ಗಳಿಗೆ ಬ್ಯಾಂಕ್ ವಾರ್ಷಿಕ ನಿರ್ವಹಣೆಗಾಗಿ ಶುಲ್ಕ ಇನ್ನೂರು ಆಗಿದೆ. ಈಗ ಎಂಸಿ ಶುಲ್ಕ ಇನ್ನೂರು ರೂಪಾಯಿ ಆಗಿದ್ರೆ ಎಸ್ಬಿಐ ಅದರ ಬದಲಾಗಿ ಇನ್ನೂರ ಮೂವತ್ತಾರು ರೂಪಾಯಿಗಳನ್ನು ಏಕೆ ಕಡಿತಗೊಳಿಸಿತ್ತು ಎಂದು ನೀವು ಆಶ್ಚರ್ಯ ಪಡಬಹುದು. ಏಕೆಂದರೆ ಬ್ಯಾಂಕ್ ನಡೆಸುವ ವಹಿವಾಟಿಗೆ ಸರ್ಕಾರ ಶೇಕಡ ಹದಿನೆಂಟರಷ್ಟು ಜಿಎಸ್ಟಿ ವಿಧಿಸಲಾಗುತ್ತೆ. ಹಾಗಾಗಿ ಬ್ಯಾಂಕ್ ತನ್ನ ಜಿಎಸ್ಟಿಯನ್ನು ಪಾವತಿಸುವ ಬದಲು ಗ್ರಾಹಕರಿಗೆ ಉಳಿತಾಯ ಬ್ಯಾಂಕ್ ಖಾತೆಯಿಂದ ಜಿಎಸ್ಟಿಯನ್ನು ಕಡಿತಗೊಳಿಸಲಾಗುತ್ತೆ. ಆದ್ದರಿಂದ ಇನ್ನೂರು ರೂಪಾಯಿಗಳಲ್ಲಿ ಇನ್ನೂರು ಪ್ಲಸ್ ಹದಿನೆಂಟು ಪರ್ಸೆಂಟ್ ಜಿಎಸ್ಟಿ ಸೇರಿ ಇನ್ನೂರು ಪ್ಲಸ್ ಮೂವತ್ತಾರು ರೂಪಾಯಿ ಆಗಿದೆ. Yuva gold combo my card debit card ಎರಡನೆಯದಾಗಿ ವಾರ್ಷಿಕ ಶುಲ್ಕ ಇನ್ನೂರ ಐವತ್ತು plus G S T. Platinum debit card ವಾರ್ಷಿಕ ಶುಲ್ಕ ಮುನ್ನೂರ ಇಪ್ಪತ್ತೈದು ಪ್ಲಸ್ ಜಿಎಸ್ಟಿ. ಪ್ರೈಡ್ ಅಥವಾ ಪ್ರೀಮಿಯಂ ಬಿಸಿನೆಸ್ ಡೆಬಿಟ್ ಕಾರ್ಡ್ಗಳು ನಾಲ್ಕನೆಯದಾಗಿ ವಾರ್ಷಿಕ ಶುಲ್ಕ ಮುನ್ನೂರ ಐವತ್ತು ಪ್ಲಸ್ ಜಿಎಸ್ಟಿ. ಪ್ರೈಡ್ ಅಥವಾ ಪ್ರೀಮಿಯಂ ವ್ಯಾಪಾರಿ ಡೆಬಿಟ್ ಕಾರ್ಡ್ಗಳು ವಾರ್ಷಿಕ ಶುಲ್ಕ ನಾನ್ನೂರ ಇಪ್ಪತ್ತೈದು ಪ್ಲಸ್ ಜಿಎಸ್ಟಿ ಆಗಿರುತ್ತದೆ.